ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯ ಇಪ್ಪತ್ತಾರನೇ ಹಾಗೂ ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿಖರ ಕುದುರೆಮುಖ. ಕೋಟ್ಯಂತರ ಜೀವಿಗಳಿಗೆ ಆಶ್ರಯ ನೀಡಿರುವ ಈ ಕುದುರೆಮುಖದಲ್ಲಿ ಮೂವತ್ತು ವರ್ಷಗಳ ಕಾಲ ನಡೆದಂತಹ ಗಣಿಗಾರಿಕೆಯ ಕುರಿತು ಇಂಚಿಂಚು ಮಾಹಿತಿಯನ್ನು ಕೆದಕಿ ವಿಸ್ತಾರವಾದ ವರದಿಯನ್ನು ಇಂದಿನ ಕುದುರೆಮುಖ ದರ್ಶನದ ಮೊದಲನೇ ಅಧ್ಯಾಯದಲ್ಲಿ ವಿವರಿಸಲು ಪ್ರಯತ್ನಿಸಿದ್ದೇವೆ. ನಮಸ್ಕಾರ. ದೇವರು ಮೆಟ್ಟಿದ ಮಣ್ಣಿನಲ್ಲಿ ಹುಟ್ಟಿದ ನಿಮ್ಮನ್ನೆಲ್ಲ ನಮ್ಮ ನೋಟ ವಾಹಿನಿಗೆ ಸ್ವಾಗತಿಸುತ್ತಾ ಇಂದಿನ ವಿಡಿಯೋವನ್ನು ಆರಂಭಿಸುತ್ತಿದ್ದೇವೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರಿನ ಭೂವಿಜ್ಞಾನಿ ಪಿ ಸಂಪತ್ ಅಯ್ಯಂಗಾರ್ ರವರು ಕುದುರೆಮುಖದ ಸಾಲು ಬೆಟ್ಟಗಳ ಪರಿಸರದಲ್ಲಿ ಸಂಚರಿಸುತ್ತಿರುವಾಗ ಅವರ ಕುದುರೆಯ ಚಲನೆಯ ವೇಗದಲ್ಲಿ ಏನೋ ವ್ಯತ್ಯಾಸ ಕಂಡು ಬಂದಂತಾಗುತ್ತದೆ. ತಕ್ಷಣವೇ ಕುದುರೆಯಿಂದ ಇಳಿದು ಅನುಮಾನದಿಂದ ಕುದುರೆಯ ಕಾಲುಗಳನ್ನು ಪರಿಶೀಲಿಸಿದಾಗ ಕುದುರೆಯ ಪಾದದ ರಕ್ಷಾಲಾಳಗಳಲ್ಲಿ ಸಣ್ಣ ಸಣ್ಣ ಕಬ್ಬಿಣದ ಕಣಗಳು ಅಂಟಿರುವುದನ್ನು ಗಮನಿಸುತ್ತಾರೆ. ನಂತರ ಅಲ್ಲಿಯೇ ಆಸುಪಾಸಿನ ಮಣ್ಣನ್ನು ತೆಗೆದು ಪರಿಶೀಲಿಸಿದಾಗ ಆ ಮಣ್ಣಿನಲ್ಲಿ ಮರಳು ಮಿಶ್ರಿತ ಕಬ್ಬಿಣದ ಪದರುಗಳಿಂದ ಕೂಡಿದ ಕಲ್ಲುಗಳು ಪತ್ತೆಯಾಗುತ್ತವೆ. ನಂತರ ಅದೇ ಸುತ್ತಮುತ್ತಲಿನ ಪರಿಸರದಲ್ಲಿ ಸಂಶೋಧನೆ ನಡೆಸಿದ ಭೂಶೋಧಕ ಸಂಪತ್ ಅಯ್ಯಂಗಾರ್ ರವರು ಮಲ್ಲೇಶ್ವರದ ಬೆಟ್ಟಗಳ ಭೂಗರ್ಭದಲ್ಲಿ ಸುಮಾರು ನಾಲ್ಕು ಮಿಲಿಯನ್ ಟನ್ಗಳಷ್ಟು ಮ್ಯಾಗ್ನಟೈಟ್ ಎನ್ನುವ ಜಾತಿಯ ಕಬ್ಬಿಣದ ಅದಿರು ಇರಬಹುದೆಂದು ಅಂದಾಜಿಸಿ ಆಗಿನ ಸರ್ಕಾರಕ್ಕೆ ವರದಿಯನ್ನು ನೀಡುತ್ತಾರೆ. ಮೊದಲಿಗೆ ಈ ಸ್ಥಳದಲ್ಲಿ ಗಣಿಗಾರಿಕೆಯಿಂದ ಅಷ್ಟೇನು ಲಾಭವಿಲ್ಲವೆಂದು ನಿರ್ಲಕ್ಷ್ಯ ಮಾಡಲಾಯಿತಾದರೂ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತೆಂಟರ ನವೆಂಬರ್ ಹದಿನೈದರಂದು ಅಸ್ತಿತ್ವಕ್ಕೆ ಬಂದ ಎನ್ಎಂಡಿಸಿ ಎಂದರೆ ರಾಷ್ಟ್ರೀಯ ಖನಿಜಾಭಿವೃದ್ಧಿ ನಿಗಮವು ಕುದುರೆಮುಖದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ನಡೆಸಿದ ಉತ್ಖನನದಿಂದಾಗಿ ಸುಮಾರು ಐವತ್ತು ಕಿಲೋಮೀಟರ್ ಉದ್ದಕ್ಕೆ ವ್ಯಾಪಿಸಿರುವ ಬೃಹತ್ ಮ್ಯಾಗ್ನಟೈಟ್ ಬಂಡೆಯು ಕಬ್ಬಿಣದ ಅದಿರಿನ ಖಜಾನೆಯಂತೆ ಕುದುರೆಮುಖದ ಮಣ್ಣಿನಲ್ಲಿ ನೆಲೆಯೂರಿರುವುದು ಪತ್ತೆಯಾಗುತ್ತದೆ. ಎನ್ಎಂಡಿಸಿಯ ವರದಿಯ ನಂತರ ಆಗಿನ ಭಾರತ ಸರ್ಕಾರ ಕುದುರೆಮುಖದ ಸಂಪೂರ್ಣ ಉಸ್ತುವಾರಿಯನ್ನು ಎನ್ಎಂಡಿಸಿಗೆ ನೀಡುತ್ತಾರೆ. ಎನ್ಎಂಡಿಸಿಯು ರಾಷ್ಟ್ರೀಯ ಖನಿಜ ಮತ್ತು ಉಕ್ಕಿನ ಸಚಿವಾಲಯದ ಕೆಳಗೆ ಕಾರ್ಯನಿರ್ವಹಿಸುತ್ತಿತ್ತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಜುಲೈ ಇಪ್ಪತ್ತೈದರಂದು ಎನ್ಎಂಡಿಸಿಯವರು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಯವರಿಗೆ ಕುದುರೆಮುಖದ ಐದು ಸಾವಿರದ ಇನ್ನೂರ ಹದಿನೆಂಟು ಹೆಕ್ಟೇರ್ ಪ್ರದೇಶವನ್ನು ಗಣಿಗಾರಿಕೆಗೆಂದು ಮೂವತ್ತು ವರ್ಷಗಳ ಕಾಲ ಒಪ್ಪಂದದೊಂದಿಗೆ ಗುತ್ತಿಗೆಯಾಗಿ ನೀಡುತ್ತಾರೆ. ಸರಿಯಾದ ಮೂಲಭೂತ ಸೌಕರ್ಯಗಳೇ ಇರದ ಮಲ್ಲೇಶ್ವರದಲ್ಲಿ ಗಣಿಗಾರಿಕೆ ನಡೆಸಲು ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕಾದ ಸಂಪೂರ್ಣ ಜವಾಬ್ದಾರಿ ಎನ್ಎಂಡಿಸಿ ಮೇಲೆಯೇ ಇತ್ತು. ಎನ್ಎಂಡಿಸಿಯವರೊಂದಿಗೆ ಕರ್ನಾಟಕ ಸರ್ಕಾರವು ಕೈಜೋಡಿಸಿ ಮಲ್ಲೇಶ್ವರಕ್ಕೆ ರಸ್ತೆ ಸಂಪರ್ಕ, ವಿದ್ಯುತ್ ಸಂಪರ್ಕ ಇತ್ಯಾದಿಗಳನ್ನು ನಿರ್ಮಿಸುತ್ತಾರೆ. ಕಳಸ ಕುದುರೆಮುಖ ಮಂಗಳೂರು ರಸ್ತೆಯನ್ನು ಇದೇ ಸಮಯದಲ್ಲಿ ನಿರ್ಮಿಸಲಾಯಿತು. ಆಗಿನ ಕಾಲಕ್ಕೆ ಸಿಗಬಹುದಾದ ಆಧುನಿಕ ಗುಣಮಟ್ಟದ ಸಲಕರಣೆಗಳನ್ನು ಉಪಯೋಗಿಸಿ ನೂರಾರು ಟನ್ ಅದಿರು ಸಾಗಿಸಲು ಗಟ್ಟಿಮುಟ್ಟಾದ ಸೇತುವೆಗಳನ್ನೊಳಗೂಡಿದ ರಸ್ತೆಯನ್ನು ನಿರ್ಮಿಸುತ್ತಾರೆ. ಈ ರಸ್ತೆಗೆ ಹಿರೇಬೈಲು, ಕಾರ್ಕಳ, ಶೃಂಗೇರಿ, ನಿಟ್ಟೆ, ಬಜಗೋಳಿ, ಮಂಜಲಪಾಡೆ, ತ್ಯಾವನ ಹಾಗೂ ಅಜ್ಜಿಗುಡ್ಡದ ಕೋರೆಗಳಿಂದ ಕಲ್ಲುಗಳನ್ನು ಸ್ವತಃ ಎನ್ಎಂಡಿಸಿಯವರೇ ಮೈನಿಂಗ್ ಮಾಡಿ ತರುತ್ತಿದ್ದರು. ಈ ರಸ್ತೆಯು ಕಳಸದಿಂದ ಕುದುರೆಮುಖದವರೆಗೆ ಇಪ್ಪತ್ತು ಕಿಲೋಮೀಟರ್ ಇದ್ದು, ಕುದುರೆಮುಖದಿಂದ ಮಂಗಳೂರಿನವರೆಗೆ ನೂರು ಕಿಲೋಮೀಟರ್ ಅಂತರವನ್ನು ಸಂಪರ್ಕಿಸುತ್ತದೆ. ಕುದುರೆಮುಖದಲ್ಲಿ ಮೈನಿಂಗ್ ಮಾಡಲು ಬೇಕಾದಂತಹ ಎಲ್ಲಾ ರೀತಿಯ ಪೂರ್ವ ತಯಾರಿಗಳನ್ನು ಸಿದ್ಧಪಡಿಸಲು ಎನ್ಎಂಡಿಸಿಯವರೊಂದಿಗೆ ಕೆನಡಾ ಮೂಲದ ಮೆಟ್ಕೆಮ್ ಕಂಪನಿಯವರು ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ. ಸಂಪೂರ್ಣ ಮೂರು ವರ್ಷಗಳ ಕಾಲ ಜವಾಬ್ದಾರಿಯುತ ಕೆಲಸ ನಿರ್ವಹಿಸಿ ಮೆಟ್ಕೆಮ್ ಕಂಪನಿಯವರು ಕುದುರೆಮುಖ ಮೈನಿಂಗ್ ಸೆಕ್ಷನ್ ಮತ್ತು ಕುದುರೆಮುಖ ಟೌನ್ಶಿಪ್ ಅನ್ನು ಕೆಐಒಸಿಎಲ್ ರವರಿಗೆ ಹಸ್ತಾಂತರಿಸುತ್ತಾರೆ. ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಯ ಮೊದಲನೇ ಎಂಡಿ ಹಾಗೂ ಅಧ್ಯಕ್ಷರಾಗಿ ಲೋಹಶಾಸ್ತ್ರಜ್ಞ ಕೆಸಿ ಖನ್ನಾ ಅವರನ್ನು ಆಯ್ಕೆ ಮಾಡಲಾಗಿತ್ತು. ಮೊದಲನೆಯದಾಗಿ ನೂರ ಐವತ್ತು ಮಿಲಿಯನ್ ಟನ್ಗಳಷ್ಟು ಕಬ್ಬಿಣದ ಅದಿರುಗಳನ್ನು ಕುದುರೆಮುಖದಿಂದ ಇರಾನ್ನ ಸ್ಟೀಲ್ ಫ್ಯಾಕ್ಟರಿಗಳಿಗೆ ಕಳುಹಿಸಿಕೊಡುವಂತೆ ಭಾರತ ಮತ್ತು ಇರಾನ್ ಸರ್ಕಾರವು ಒಪ್ಪಂದವನ್ನು ಮಾಡಿಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇಂಡೋ ಇರಾನ್ ಒಪ್ಪಂದಕ್ಕೆ ಸಹಿ ಮಾಡಲಾಗಿತ್ತು. ಹಾಗೆಯೇ ಕುದುರೆಮುಖ ಟೌನ್ಶಿಪ್ನ ಅಭಿವೃದ್ಧಿಗೆ ಇರಾನ್ ಸರ್ಕಾರವು ಆಗಿನ ಕಾಲದಲ್ಲಿಯೇ ಆರುನೂರು ಕೋಟಿ ರೂಪಾಯಿಗಳನ್ನು ಕೆಐಒಸಿಎಲ್ಗೆ ಸಾಲವಾಗಿ ನೀಡಿತ್ತು. ಭಾರತದಲ್ಲಿನ ಆಗಿನ ಕಲ್ಲಿದ್ದಲು ಪದ್ಧತಿಯಿಂದ ಕಬ್ಬಿಣದ ಸಾಂದ್ರೀಕರಣದ ಪ್ರಮಾಣ ಕಡಿಮೆ ಇದ್ದ ಕಾರಣದಿಂದಾಗಿ ಮೊದಲನೇ ಐದು ವರ್ಷಗಳಲ್ಲಿ ಹದಿನಾಲ್ಕು ಮಿಲಿಯನ್ ಟನ್ಗಳಷ್ಟು ಅದಿರನ್ನು ಪಡೆಯುವ ಉದ್ದೇಶದಿಂದ ಇರಾನ್ ಸರ್ಕಾರವು ಆವಾಸ್ ಮತ್ತು ಬಂದರಿನಲ್ಲಿರುವ ತನ್ನದೇ ಸ್ಟೀಲ್ ಫ್ಯಾಕ್ಟರಿಗಳಿಗೆ ನೇರವಾಗಿ ಅದಿರನ್ನು ಆಮದು ಮಾಡಿಕೊಳ್ಳುವ ಉಪಾಯ ಮಾಡಿ ವಿಶೇಷ ಸ್ಟೋರೇಜ್ ಟ್ಯಾಂಕರ್ಗಳನ್ನು, ಲೋಡಿಂಗ್ ಸಾಮಗ್ರಿಗಳನ್ನು ಒಳಗೊಂಡಂತೆ ಸಾಕಷ್ಟು ವ್ಯವಸ್ಥೆಗಳೊಂದಿಗೆ ಅರವತ್ತು ಸಾವಿರ ಮೆಟ್ರಿಕ್ ಟನ್ ಸಾಮರ್ಥ್ಯದ ಹಡಗುಗಳನ್ನು ತರಿಸಲು ಸರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಐವತ್ತೊಂಬತ್ತು ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಮಂಗಳೂರಿನ ಪಣಂಬೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರ ಜನವರಿ ಹನ್ನೊಂದರಂದು ವಿಶೇಷವಾದ ಬಂದರನ್ನು ಆರಂಭಿಸಿತ್ತು. ಕೆನಡಾ ಮೂಲದ ಮೆಟ್ಕೆಮ್ ಕಂಪನಿಯ ನುರಿತ ಕಾರ್ಮಿಕರು ಮಂಗಳೂರಿನ ಬಂದರಿನ ಕೆಲಸವನ್ನು ಕೆಲವೇ ದಿನಗಳಲ್ಲಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದರು. ಹೀಗೆ ಎಲ್ಲ ಪೂರ್ವ ತಯಾರಿಗಳನ್ನು ಮುಗಿಸಿಕೊಂಡು ಸಾವಿರದ ಒಂಬೈನೂರ ಎಪ್ಪತ್ತಾರರ ಏಪ್ರಿಲ್ ಎರಡರಂದು ಕುದುರೆಮುಖದ ಮಣ್ಣಿನಲ್ಲಿ ಗಣಿಗಾರಿಕೆ ಆರಂಭಗೊಂಡಿತ್ತು. ಹಲವಾರು ವರ್ಷಗಳ ಕಾಲ ವಿಶೇಷವಾದ ವಾಹನಗಳು, ಯಂತ್ರಗಳು, ಸಾವಿರಾರು ಕಾರ್ಮಿಕರನ್ನು ಬಳಸಿಕೊಂಡು ಒಂದಷ್ಟು ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸಗಳು ನಡೆಯುತ್ತಿದ್ದವು. ಭಾರತೀಯ ಮೂಲದ ಕಾರ್ಮಿಕರಿಗೆ ಗಣಿಗಾರಿಕೆಯ ಕೆಲಸಕ್ಕೆ ಕೆನಡಾ ಮೂಲದ ಮೆಟ್ಕೆಮ್ ಕಂಪನಿಯವರೇ ಸ್ವತಃ ತರಬೇತಿಯನ್ನು ನೀಡಿದ್ದರು. ಕುದುರೆಮುಖದ ಗಣಿಗಾರಿಕೆಯು ತನ್ನ ಕಾರ್ಯವೈಖರಿಯಿಂದಲೇ ಇಡೀ ಏಷ್ಯಾ ಖಂಡದಲ್ಲಿಯೇ ಅತಿ ದೊಡ್ಡ ಗಣಿಗಾರಿಕೆ ಎನ್ನುವ ಹೆಸರು ಮಾಡಿತ್ತು. ಹಾಗೆಯೇ ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯ ಹೃದಯ ಭಾಗದಲ್ಲಿರುವ ಈ ಕುದುರೆಮುಖದ ಪರ್ವತ ಶ್ರೇಣಿಯಲ್ಲಿ ಗಣಿಗಾರಿಕೆಯ ವಿರುದ್ಧ ಮೊದಲಿನಿಂದಲೇ ಆಕ್ಷೇಪಗಳು ಕೇಳಿಬರುತ್ತಿದ್ದವಾದರೂ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸುಪ್ರೀಂ ಕೋರ್ಟ್ ಕುದುರೆಮುಖದ ಕಾಡನ್ನು ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಿದ ನಂತರ ಗಣಿಗಾರಿಕೆಯ ವಿರುದ್ಧ ಪರಿಸರವಾದಿಗಳ ಕೂಗು ಮತ್ತಷ್ಟು ಹೆಚ್ಚಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಜುಲೈ ಇಪ್ಪತ್ನಾಲ್ಕರಂದು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಯವರ ಮೊದಲನೇ ಗುತ್ತಿಗೆ ಅವಧಿ ಮುಕ್ತಾಯಗೊಂಡಿತ್ತು. ಕಂಪನಿಯು ಸುಪ್ರೀಂ ಕೋರ್ಟ್ನಲ್ಲಿ ಇಪ್ಪತ್ತು ವರ್ಷಗಳ ಹೆಚ್ಚುವರಿ ಅವಧಿಯನ್ನು ಮನವಿ ಮಾಡಿಕೊಂಡಿತ್ತಾದರೂ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಐದರ ಡಿಸೆಂಬರ್ ತಿಂಗಳ ಕೊನೆಯವರೆಗೆ ಅನುಮತಿ ನೀಡಿ ನಂತರ ಗಣಿಗಾರಿಕೆಯ ಪರವಾನಗಿಯನ್ನು ರದ್ದು ಮಾಡುವುದಾಗಿ ತಿಳಿಸಿ. ಭಾರತಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಪರಿಚಯಿಸಿ ಹಲವಾರು ಅಭಿವೃದ್ಧಿಗಳನ್ನು ಮಾಡಿ ದೇಶದ ಲಕ್ಷಾಂತರ ಜನರ ಜೀವನವನ್ನು ರೂಪಿಸಿಕೊಟ್ಟ ಕುದುರೆಮುಖದ ಗಣಿಗಾರಿಕೆಯ ಅಧ್ಯಾಯ ಎರಡು ಸಾವಿರದ ಆರರ ಜನವರಿ ಒಂದನೇ ತಾರೀಕಿಗೆ ಮುಗಿದೇ ಬಿಟ್ಟಿತ್ತು. ದೇಶದ ಖಜಾನೆಗೆ ಮೂವತ್ತು ವರ್ಷಗಳ ಕಾಲ ಗಣಿಗಾರಿಕೆಯಿಂದ ಒಟ್ಟಾರೆಯಾಗಿ ಸಾವಿರದ ನೂರ ಎಪ್ಪತ್ತ ನಾಲ್ಕು ಮಿಲಿಯನ್ ಟನ್ಗಳಷ್ಟು ಪ್ರಾಥಮಿಕ ಕಬ್ಬಿಣದ ಅದಿರಿನ ಆರ್ಥಿಕ ಆದಾಯವನ್ನು ಕೊಡಿಸಿದ ಕುದುರೆಮುಖದ ಫ್ಯಾಕ್ಟರಿ ಎರಡು ಸಾವಿರದ ಐದರ ಡಿಸೆಂಬರ್ ಮೂವತ್ತೊಂದರಂದು ತನ್ನ ಕೆಲಸಕ್ಕೆ ನಿವೃತ್ತಿ ನೀಡಿತ್ತು. ಇದರಿಂದಾಗಿ ಪಶ್ಚಿಮ ಘಟ್ಟದ ಕಾಡಿನ ಸಂರಕ್ಷಣೆಯಾಯಿತೇ ಹೊರತು ಕುದುರೆಮುಖ ಟೌನ್ಶಿಪ್ನಲ್ಲಿದ್ದ ಕಾರ್ಮಿಕರ ನಾಲ್ಕು ಸಾವಿರದ ಇನ್ನೂರಕ್ಕೂ ಹೆಚ್ಚು ಮನೆಗಳು ಖಾಲಿಯಾಗುತ್ತಾ ಮೂವತ್ತು ವರ್ಷಗಳ ಕಾಲ ಸದಾ ವಿಜೃಂಭಣೆಯಲ್ಲಿದ್ದ ಕುದುರೆಮುಖದಲ್ಲಿ ಮತ್ತೊಮ್ಮೆ ಸ್ಮಶಾನ ಮೌನ ಆವರಿಸಿಕೊಂಡಿತ್ತು. ಕುದುರೆಮುಖ ಟೌನ್ಶಿಪ್ ಖಾಲಿಯಾಗಿಯೇ ಬಿಟ್ಟಿತ್ತು. ಇಂದಿನ ಕುದುರೆಮುಖ ದರ್ಶನದ ಸಂಚಿಕೆಯಲ್ಲಿ ಗಣಿಗಾರಿಕೆಯ ಕುರಿತು ನಮ್ಮಲ್ಲಾದಷ್ಟು ಮಟ್ಟಿಗೆ ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ತಂದಿದ್ದೇವೆ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ, ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಕುದುರೆಮುಖ ದರ್ಶನದ ಮುಂದಿನ ಸಂಚಿಕೆಯಲ್ಲಿ ಕೆಐಒಸಿಎಲ್ನ ಕಾರ್ಮಿಕರು ಹಾಗೂ ಮಲ್ಲೇಶ್ವರದ ಬೆಟ್ಟದ ಸ್ಥಳೀಯರ ಜನಜೀವನದ ಕುರಿತು ಮಾಹಿತಿಯನ್ನು ನಿಮ್ಮ ಮುಂದೆ ತರಲಿದ್ದೇವೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.